Hi all, welcome to L R S View channel. ಇವತ್ತು ನಾನು ಆನ್ಲೈನಿಂದ ಸ್ವಲ್ಪ ಬಟ್ಟೆಗಳನ್ನ ತರಿಸಿದ್ದೀನಿ. ಅದು ಹೇಗಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ತೊಗೊಂಡಿರೋದು ಎರಡು ಶಾರ್ಟ್ ದುಪ್ಪಟ್ಟಗಳು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಒಂದಕ್ಕೆ ಒಂದು ಫ್ರೀ ಅಂತ ಎರಡು ಪ್ರಾಡಕ್ಟು ಕೂಡ ಜೊತೆಯಲ್ಲೇ ಬರುತ್ತೆ. ನಾನಿಲ್ಲಿ ವೈಟ್ ಮತ್ತು ಬ್ಲ್ಯಾಕ್ ಕಲರ್ ಮಾಡಿದ್ದೀನಿ. ಮೇಲೆ ಫ್ಲವರ್ಸ್ಗಳ ಡಿಸೈನ್ ಇದೆ ಮತ್ತು ತುಂಬಾ ಚೆನ್ನಾಗಿದೆ. ಎಂಡಲ್ಲಿ ನೋಡಿ ಈ ಥರ ಮುತ್ತುಗಳು ಹಾಗೂ ಪರ್ಲಲ್ಲಿ ನಿಮಗೆ ಈ ರೀತಿ ಕುಚ್ಚುಗಳನ್ನ ಕಟ್ಟಿದ್ದಾರೆ. ಅದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ರೀತಿ ಕುರ್ತಾಗಳಿಗೂ ಇದು ಬೆಸ್ಟು. ಈ ರೀತಿಯಲ್ಲಿ ನಾವು ಇದನ್ನು ವೇರ್ ಮಾಡ್ಬೋದು. ಇನ್ನೊಂದು ಬಂದು ವೈಟ್ ಕಲರ್ ನೋಡಿ, ಪಿಂಕ್ ಫ್ಲವರ್ಸ್ಗಳಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದು ಆರೆಂಜ್ ಕಲರಲ್ಲಿ ಅವರು ಕುಚ್ಚನ್ನ ಹಾಕಿದ್ದಾರೆ. ಇದು ಸೊ ಮಲ್ಟಿ ಕಲರ್ ಅಂತ ಹೇಳ್ಬೋದು. ಎಲ್ಲ ರೀತಿ ಕುರ್ತಾ ಡ್ರೆಸ್ಗಳಿಗೂ ಕೂಡ ಅಥವಾ ಶಾರ್ಟ್ ಟಾಪ್ಗಳಿಗೂ ಕೂಡ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮತ್ತು ಇದು ಫೋರ್ ಪಾಯಿಂಟ್ ಒನ್ ರೇಟಿಂಗ್ ಇತ್ತು, ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ಸೆವೆನ್ ರುಪೀಸ್ಗೆ ಇಷ್ಟು ಕ್ವಾಲಿಟಿ ಚೆನ್ನಾಗಿರೋದು ನಿಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಒನ್ ಬಂದು ಕಾಟನ್ ಪ್ರಿಂಟೆಡ್ ಕುರ್ತಾನು ಕೂಡ ತರಿಸಿದ್ದೀನಿ ನೋಡಿ. ಕುರ್ತಾ ಅಂತೂ ತುಂಬಾ ಚೆನ್ನಾಗಿದೆ. ಡಬಲ್ ಎಕ್ಸೆಲ್ಲು ಎಕ್ಸೆಲ್ಲು ಎಲ್ಲ ಇದೆ. ಮತ್ತು ಇದರಲ್ಲಿ ನೈನ್ ಕಲರ್ಸ್ ಇದೆ. ಇದರ ಪ್ರೈಸ್ ಅಂತೂ ನಿಜವಾಗ್ಲೂ ಶಾಕ್ ಆಗುತ್ತೆ ನಿಮಗೆ ಕೇಳಿದ್ರೆ. Just one sixty seven rupees ಅಂದರೆ ನೂರ ಅರವತ್ತೇಳು ರೂಪಾಯಿಗೆ ನಿಮಗೆ ಈ ಕುರ್ತಾ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಖಂಡಿತವಾಗ್ಲೂ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆ ಕುರ್ತಾ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಮಧ್ಯ ಮಧ್ಯ ಬಟನ್ದು ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಥ್ರೆಡ್ ಕೂಡ ಕೊಟ್ಟಿದ್ದಾರೆ. ಟೈಟ್ ಮಾಡ್ಕೊಬೋದು ನೀವು, ಅದರಿಂದ ನಿಮಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದ್ರ ಹೈಲೈಟೇ ಬಂದು ಅಲ್ಲಿ ಪಿಕಾಕ್ದು ಕೊಟ್ಟಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ಸ್ ಇದೆ, ನೈನ್ ಕಲರ್ಸ್ ಇದೆ. ಮತ್ತು ಇಲ್ಲಿ ಸೆಂಟರ್ಲಿ ನಿಮಗೆ ಕಟ್ಟಿರುತ್ತೆ. ಆ್ಯಕ್ಚುಲಿ ಕುರ್ತಾ ನಿಮಗೆ ತುಂಬ ಕ ಚೆನ್ನಾಗಿ ಅನಿಸುತ್ತೆ. ಇದನ್ನ ತಗೊಳ್ಳಿ, ಖಂಡಿತವಾಗ್ಲೂ ಮಿಸ್ ಮಾಡ್ದೇ ಪರ್ಚೇಸ್ ಮಾಡಿ. ನೆಕ್ಸ್ಟ್ ಬಂದು ಸ್ಟ್ರಕ್ ತೊಗೊಂಡಿದ್ದೀನಿ. ತುಂಬ ಪ್ಯೂರ್ ಕಾಟನಲ್ಲಿ ತುಂಬ ಚೆನ್ನಾಗಿದೆ. ಲಾಂಗ್ ಸ್ಲೀವ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಮತ್ತು ಒಂದು ಬಟನ್ ಸ್ಟೈಲಿಶ್ ಆಗಿರೋದ್ರಿಂದ ಅದು ಹಾಕ್ಕೊಂಡಾಗ ನಿಮಗೆ ಇನ್ನೂ ಚೆನ್ನಾಗಿ ಲುಕ್ ಕೊಡುತ್ತೆ ಖಂಡಿತವಾಗ್ಲೂ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಇದೆ. ಇದ್ರ ಪ್ರೈಸ್ ಬಂದು ಒನ್ ನೈಂಟಿ ಫೋರ್ ರುಪೀಸ್ಗೆ ನನಗೆ ಸಿಕ್ಕಿದೆ, ನೂರ ತೊಂಬತ್ನಾಲ್ಕು ರೂಪಾಯಿಗೆ. ಇದರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನೂ ತುಂಬ ಕುರ್ತಾಗಳ ವೀಡಿಯೋಸು ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರುತ್ತೆ. ಖಂಡಿತವಾಗ್ಲೂ ನೀವು ಅದನ್ನು ನೋಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ, ಇಷ್ಟು ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ. Thank you all.